ಯಾವನಾದರೂ ನಿಂತ ಜಾಗವನ್ನು ಬಿಟ್ಟು ಅಲುಗಾಡಿದರೆ ಹಿಂದೆ ಉಡಾಯಿಸಿ ಬಿಡ್ತೀನಿ ನನ್ನ ಮಕ್ಕಳ.
ಊರಿನ ಜಮೀನ್ದಾರ ಕಡೆ ಆದ ನಮ್ಮಿಬ್ಬರನ್ನು ತಡೆಯಲು ಆ ಬ್ರಹ್ಮ ಕೂಡ ಹೆದರುತ್ತಾನೆ. ಅಂತಾದ್ರಲ್ಲಿ ನಮ್ಮನ್ನು ತಡೆಯಲು ನೀನ್ಯಾರು?
ನಾನ್ಯಾರು? ಲೇ ಬಕ್ರ ನನ್ನ ಮಕ್ಕಳ, ಇಡೀ ಕರ್ನಾಟಕದಲ್ಲಿರುವ ರೌಡಿ ಗುಂಡಗಳಿಗೆ ಗೊತ್ತು ಈ ಸೃಷ್ಟಿ ರಾಜರೆಂಬುದನ್ನು.
ಕರ್ನಾಟಕದಲ್ಲಿರುವ ಇಡೀ ರೌಡಿ ಗುಂಡಾಗಳಿಗೆ ಗೊತ್ತಿರಲು ನೀನೇನು ರೌಡಿಗಳ ಗಂಡನೇ? ಇಲ್ಲ SP ಸಾಂಗ್ಲಿಯನ, IPS ಕೆಂಪಯ್ಯನ?
ಲೇ ಕಚಡ ನನ್ನ ಮಕ್ಕಳ, ಅಂತ ಸೂರೋದಿ ಸೂರರ ಹೆಸರು ಹೇಳಿ ನಿಮ್ಮಂತ ಕುನ್ನಿಗಳನ್ನು ಹೆದರಿಸುವ ವ್ಯಕ್ತಿ ಈ ಸೃಷ್ಟಿ ರಾಜನಲ್ಲ. ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ನಿಮ್ಮ ಕೈಯಲ್ಲಿರುವ ಸೂಟ್ ಕೇಸ್ ಈ ಸೃಷ್ಟಿ ರಾಜನಿಗೆ ಒಪ್ಪಿಸಿ ನಿಮ್ಮ ಪ್ರಾಣ ಭಿಕ್ಷೆ ಬೇಡಿಕೊಂಡು ಇಲ್ಲಿಂದ ರೈಟ್ ಹೇಳಿ.
ಲೇ ಸೃಷ್ಟಿರಾಜ್, ನಮ್ಮಿಂದ ನಿನ್ನ ಪ್ರಾಣ ಭಿಕ್ಷೆ ಬೇಡಿಕೊಂಡು ಬದುಕು. ಇರದಿದ್ದರೆ ನಿನ್ನ ದೇಹ ಪೀಸ್ ಪೀಸ್ ಮಾಡುತ್ತೇವೆ. ಬಲು ಎಚ್ಚರ.
ಎಚ್ಚರ!
ಲೇ, ನನಗೆ ಎತ್ತರ ಹೇಳುವ ಸೊಳೆ ಮಕ್ಕಳ, ಮುಗೀತು ನಿಮ್ಮ ವಿಶ್ವ.
ಹೃದಯದ ಮುದ್ರಾದಲಗಿ ಹೊತ್ತಿದ ದೇವ ಬೆಂಕಿ, ಹೃದಯದ ಮುದ್ರಾದಲಗಿ ಹೊತ್ತಿದ ದೇವ ಬೆಂಕಿ.
मुद्दा लाख बुरा चाहिए तो क्या होता है मिस्टर जमींदार? वही होता है जो मंजूर खुदा होता है।